ರಾಜೀವ್ ಗಾಂಧಿ ನಿಗಮ ಮತ್ತು ಇತರೆ ಮೂವತ್ತು ನಿಗಮಗಳನ್ನು ರದ್ದುಗೊಳಿಸುವ ಅಥವಾ ವಿಲೀನಗೊಳಿಸುವ ವಿಷಯದ ಬಗ್ಗೆ ವರದಿಯಾಗಿದೆ. ಎರಡ್ ಸಾವಿರದ ಇಸವಿಯಲ್ಲಿ ಇಸ್ವಿಯಲ್ಲಿ ಇಸ್ವಿಯಲ್ಲಿ ಪ್ರಾರಂಭವಾದ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೆಚ್ಚಿನ ಅನುದಾನ ದೊರೆಯದೆ ಕುಂಟುತ್ತಾ ಸಾಗಿದೆ. ನಿಗಮದ ಆಶಯದಂತೆ ನಿವೇಶನ ಮತ್ತು ಮನೆಗಳನ್ನು ಹಂಚಿಕೆ ಮಾಡುವ ಮಾಡಬೇಕೆಂಬ ರಾಜ್ಯದ ರಾಜ್ಯದ ಬಿಪಿಎಲ್ ಕುಟುಂಬಗಳ ಧ್ವನಿ ಹೊರಬರುತ್ತಿದ್ದಂತೆ ನಿಗಮ ನಷ್ಟದಲ್ಲಿದೆ ಎಂಬ ನೆಪವೊಡ್ಡಿ ನಿಗಮವನ್ನು ರದ್ದುಗೊಳಿಸುವ ಅಥವಾ ವಿಲೀನಗೊಳಿಸುವ ಚರ್ಚಿಸಲ ವಿಲೀನಗೊಳಿಸಲು ಚರ್ಚಿಸಲಾಗುತ್ತಿದೆ. ಬದಲಾಗಿ ನಿಗಮಕ್ಕೆ ಹೆಚ್ಚಿನ ಅನುದಾನ ನೀಡಿ ಪ್ರತಿ ನಗರಸಭೆಗೆ, ಪುರಸಭೆಗಳಿಗೆ ಹತ್ತು ಎಕರೆ, ಗ್ರಾಮ ಪಂಚಾಯಿತಿಗಳಿಗೆ ಐದು ಎಕರೆ ಜಮೀನು ನಿವೇಶನಕ್ಕಾಗಿ ಖರೀದಿಸಲು ಬೇಕಾಗುವ ಅನುದಾನವನ್ನು ರಾಜ್ಯ ಸರ್ಕಾರ ಕೂಡಲೇ ಒದಗಿಸಬೇಕು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಗತಿಸಿದರೂ ಸರ್ಕಾರವೇ ಗುರುತಿಸಿದ ಬಡತನ ರೇಖೆಗಿಂತ ಕೆಳಗಿರುವ ಬಿಪಿಎಲ್ ಕುಟುಂಬಗಳಿಗೆ ವಾಸಕ್ಕೆ ನಿವೇಶನಕ್ಕೆ ಖರೀದಿಸಲು ಸ್ವಂತ ಖರೀದಿಸಿ ಖರೀದಿಸಿ ಸ್ವಂತ ಮನೆ ನಿರ್ಮಿಸಿಕೊಳ್ಳಲು ಆರ್ಥಿಕ ಬಲವಿಲ್ಲದೆ ನರಳುತ್ತಿರುವ ಬಡ ಕುಟುಂಬಗಳು ಪ್ರತಿ ತಾಲೂಕುಗಳಲ್ಲಿ ಸಾವಿರಾರು ಕುಟುಂಬಗಳಿವೆ. ಎಪ್ಪತ್ತೈದು ವರ್ಷದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಾದರೂ ಈ ಬಿಪಿಎಲ್ ಕುಟುಂಬಗಳಿಗೆ ಸ್ವಂತ ಮನೆ ನಿವೇಶನ ಹೊಂದಲು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಈ ವರ್ಷದ ಬಜೆಟ್ನಲ್ಲಿ ಅನುದಾನ ಒದಗಿಸಲು ಕೋರುತ್ತೇವೆ. ಬೇಡಿಕೆಗಳು: ಬಿಪಿಎಲ್ ಕುಟುಂಬಗಳಿಗೆ ನಿವೇಶನ ಹಂಚಿಕೆ ಮಾಡಲು ಸಿರುಗುಪ್ಪ ನಗರಸ ಸಿರುಗುಪ್ಪ ನಗರಸಭೆಗೆ ಹತ್ತು ಎಕರೆ ಭೂಮಿ ಖರೀದಿಸಲು ಅಗತ್ಯವಿರುವ ಅನುದಾನ ಒದಗಿಸಬೇಕು. ನಗರಸಭೆಗೆ ಸೇರಿದ ಜಾಗದಲ್ಲಿ ಅಕ್ರಮ ಮತ್ತು ಟೋಕನ್ ಮುಖಾಂತರ ವಾಸವಾಗಿರುವ ಜನರಿಗೆ ಹಕ್ಕುಪತ್ರ ನೀಡಬೇಕು. ಸೌಭಾಗ್ಯ ನಗರದಲ್ಲಿ ಖಾಲಿ ಇರುವ ಜಾಗವನ್ನು ಬಿಪಿಎಲ್ ಕುಟುಂಬಗಳಿಗೆ ಹಂಚಿಕೆ ಮಾಡಿ ಹಕ್ಕುಪತ್ರ ನೀಡಬೇಕು. ಸಿರುಗುಪ್ಪ ನಗರದ ವ್ಯಾಯಾಮ ಶಾಲೆಯಿಂದ ಪಿಡಬ್ಲ್ಯೂಡಿ ಮತ್ತು ಪಶು ಆಸ್ಪತ್ರೆ ಜಾಗದಲ್ಲಿ ಗಾಂಧಿ ವೃತ್ತದಿಂದ ಆದೋನಿ ರಸ್ತೆಯ ಎರಡೂ ಬದಿಯಲ್ಲಿ ಮಳಿಗೆಗಳನ್ನು ನಿರ್ಮಿಸಿ ಸಣ್ಣ ವ್ಯಾಪಾರಿಗಳಿಗೆ ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಕೂಲ ಮಾಡುವ ಅನುಕೂಲವಾಗುವ ರೀತಿಯಲ್ಲಿ ಮಳಿಗೆಗಳನ್ನು ನಿರ್ಮಿಸಲು ಬೇಕಾಗುವ ಅನುದಾನ ಬಿಡುಗಡೆ ಮಾಡಬೇಕು. ಸಂತೆ ಮಾರುಕಟ್ಟೆಯಲ್ಲಿ ನಿರ್ಮಿಸಿದ ಮಳಿಗೆಗಳನ್ನು ಖಾಲಿ ಬಿಟ್ಟು ರಸ್ತೆ ಮೇಲೆ ತರಕಾರಿ ಮಾರಾಟ ಮಾಡಲು ಅನುಕೂಲ ಮಾಡಿಕೊಟ್ಟಿರುವ ನಗರಸಭೆ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು. ವಂದನೆಗಳೊಂದಿಗೆ.